ಹಲೋ ಗೈಸ್, ನಾನು ನಿಮಗೆ ಹೇಳ್ಕೊಡೋಕೆ ಬಂದಿದ್ದು ನೋಡಿ, ಒಂದು ಬೆಸ್ಟ್ ಅರ್ನಿಂಗ್ ಅಪ್ಲಿಕೇಶನ್ ಬಗ್ಗೆ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ತಿಳಿಸ್ಕೊಡೋಕೆ ಬಂದಿದ್ದು ನೋಡಿ. ಆ ಅರ್ನಿಂಗ್ ಅಪ್ಲಿಕೇಶನ್ ಬಂದ್ಬಿಟ್ಟು ನೀವು ವಿತೌಟ್ ಇನ್ವೆಸ್ಟ್ಮೆಂಟ್ನಲ್ಲಿ refer and earn ಮಾಡೋದ್ರ ಮೂಲಕ ನೀವು ಡೈಲಿ ಒಂದು ರೆಫರ್ಗೆ 500 ರೂಪಾಯಿಯನ್ನು ಉಚಿತವಾಗಿ ಪಡೆದುಕೊಳ್ಳಬಹುದು ನೋಡಿ. ಅದು ಹೇಗೆ ಪಡೆಯೋದು, ಅದು ಅಪ್ಲಿಕೇಶನ್ ಯಾವುದು ಏನೆಂಬುದನ್ನು ಕಂಪ್ಲೀಟ್ ಮಾಹಿತಿ ಹೇಳ್ಕೊಡ್ತೀನಿ ನೋಡಿ. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ. ಇನ್ನೂ ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಫಸ್ಟಿಗೆ ಬಂದ್ಬಿಟ್ಟು ನಾನು ಟೆಲಿಗ್ರಾಮ್ ಒಪ್ಪಿಗೆ ಯಾರೆಲ್ಲ ಜಾಯ್ನ್ ಆಗಿಲ್ಲ ನೋಡಿ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಜಾಯ್ನ್ ಆಗಿ. ಅಪ್ಲಿಕೇಶನಲ್ಲಿ ನೀವು ಪ್ರತಿ ಒಂದು ರೆಫರ್ಗೆ ಬಂದ್ಬಿಟ್ಟು 500 ರೂಪಾಯಿ ತನಕ ಉಚಿತವಾಗಿ ಪಡೆದುಕೊಳ್ಳಬಹುದು ನೋಡಿ. ಆ ಅಪ್ಲಿಕೇಶನ್ ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ನೋಡಿ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಂಡು ನೋಡಿ. ಪ್ರತಿ ಅಕೌಂಟ್ ಓಪನ್ ಮಾಡಿದರೆ ನಿಮಗೆ, ಅಂದರೆ ನೀವು ರೆಫರಿನ ಲಿಂಕಿಂತ ಅಕೌಂಟ್ ಓಪನ್ ಮಾಡಿದರೆ, ಅಂದರೆ ಅದು ಡಿಮೆಟ್ ಅಕೌಂಟ್ ಇರುತ್ತೆ, ಆ ಅಕೌಂಟ್ ಓಪನ್ ಮಾಡಿದರೆ ನಿಮಗೆ 500 ರೂಪಾಯಿ ಉಚಿತವಾಗಿ ಸಿಗುತ್ತೆ ನೋಡಿ. ಅದು ವೋಚರ್ ಮೂಲಕ ಹೇಗೆ ರಿಸೀವ್ ಆಗುತ್ತೆ, ಅದು ಏನೆಂಬುದು ಎಲ್ಲ ಒಂದು ವಿಡಿಯೋ ಮಾಡಿದ್ದೀನಿ. ಅದನ್ನೇ ಎರಡು ಕಂಡು ಎಂಡ್ ಐಕಂದ್ರೆ ಅದನ್ನು ಕೊಟ್ಟಿರ್ತೀನಿ. ಅಕೌಂಟ್ ಓಪನ್ ಹೇಗೆ ಮಾಡೋದು ಅಂತಂದು ಅದನ್ನು ವಿಡಿಯೋ ಆಲ್ರೆಡಿ ವಿಡಿಯೋ ಅಪ್ಲೋಡ್ ಇದೆ ನಿಮಗೆ. ಆ ವಿಡಿಯೋ ಲಿಂಕು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಆ್ಯಂಡ್ ಹಾಗೆ ಮೇಲೆ ನಿಮ್ಮದು 3 ಡಾಟ್ ಇದೆ ನೋಡಿ ಎಂಡ್ ಐಕನದಲ್ಲಿ, ಅದರಲ್ಲಿ ಬಂದ್ಬಿಟ್ಟು ಆ ವಿಡಿಯೋ ಶೋ ಆಗುತ್ತೆ ನೋಡಿ. ಚೆಕ್ ಮಾಡ್ಕೊಂಡು ಲಿಂಕ್ ಸತ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ನೋಡಿ. ಅಕೌಂಟ್ ಓಪನಿಂಗ್ ಬಂದ್ಬಿಟ್ಟು ಲಿಂಕ್ ಕ್ಲಿಕ್ ಮಾಡ್ಕೊಂಡು ನೀವು ಕ್ಲಿಕ್ ಮಾಡ್ಕೊಂಡು ವಿಡಿಯೋ ನೋಡಿ ಅಕೌಂಟ್ ಓಪನ್ ಮಾಡೋದು ಹೇಗೆ ಅಂತಂದು ನೋಡ್ಕೊಬೋದು ನಿಮಗೆ ನೋಡಿ. ನಾನು ಇದು ಏಂಜಲ್ ಒನ್ ಅಪ್ಲಿಕೇಶನಲ್ಲಿ ಬಂದ್ಬಿಟ್ಟು, ಇದು ಏಂಜಲ್ ಒನ್ ಅಪ್ಲಿಕೇಶನ್ ಬಂದ್ಬಿಟ್ಟು, ಈ ಅಪ್ಲಿಕೇಶನ್ ಬಂದ್ಬಿಟ್ಟು ಎರಡು ಅಕೌಂಟ್ ಯೂಸ್ ಮಾಡ್ಕೊಂಡು ನಾನು ಬರೋಬ್ಬರಿ 20,000 ಮೇಲೆ ಅರ್ನಿಂಗ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ಅಕೌಂಟ್ನಲ್ಲಿ ನೋಡಿ ಎಷ್ಟಿದೆ, 8,250 ರೂಪಾಯಿ ಇದೆ ನೋಡಿ. ಇನ್ನೊಂದು ಅಕೌಂಟ್ನಲ್ಲಿ ಬಂದ್ಬಿಟ್ಟು 15,000 ಚಿಲ್ಲರೆ ಅರ್ನಿಂಗ್ಸ್ ಇದೆ ನೋಡಿ. ನಾನು 15,000 ಅರ್ನಿಂಗ್ಸ್ ಚಿಲ್ಲರೆ ಇದೆ, ಅಂದರೆ 20,000 ಮೇಲಿನ ಅರ್ನಿಂಗ್ಸ್ ಮಾಡ್ಕೊಂಡಿರೋ ಬಂದ್ಬಿಟ್ಟು ರೆಫರ್ ಆ್ಯಂಡ್ ಅರ್ನ್ ಮಾಡೋದ್ರ ಮೂಲಕ ಅರ್ನಿಂಗ್ಸ್ ಮಾಡ್ಕೊಂಡಿದ್ದು. ಕೆಲವೊಂದು ಟೈಮ್ನೇ ಒಬ್ಬೊಬ್ಬರಿಗೆ 700 ರೂಪಾಯಿ ಇರುತ್ತೆ, ಒಬ್ಬೊಬ್ಬರಿಗೆ 1,000 ರೂಪಾಯಿ ಇರುತ್ತೆ, ಒಬ್ಬೊಬ್ಬರಿಗೆ 200 ರೂಪಾಯಿ ಇರುತ್ತೆ, ಒಬ್ಬೊಬ್ಬರು 300 ರೂಪಾಯಿ ಇರುತ್ತೆ ಪರ್ ರೆಫರಲ್ ಬಂದ್ಬಿಟ್ಟು. ನೀವು ಅದಕ್ಕೆ ಏನು ಮಾಡ್ಬೇಕಂತಂದರೆ, ನೀವು ನಿಮ್ಮ ಸ್ನೇಹಿತರನ್ನು ಆಹ್ವಾನ ಮಾಡುತ್ತಾ ಈ ಅಪ್ಲಿಕೇಶನಲ್ಲಿ ಸತ ಅರ್ನಿಂಗ್ಸ್ ಮಾಡ್ಕೋಬೋದು ನೋಡಿ. ಪ್ರತಿ ಆಹ್ವಾನಕ್ಕೆ ನಿಮಗೆ 500 ರೂಪಾಯಿ ಅಂತ ಉಚಿತವಾಗಿ ಸಿಗುತ್ತೆ. ಯಾವುದೇ ಹಣ ಇನ್ವೆಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ನೋ ಜೀರೋ ಇನ್ವೆಸ್ಟ್ಮೆಂಟ್ನಲ್ಲಿ ಬಂದ್ಬಿಟ್ಟು ನೀವು ಒಂದು ರೆಫರಲ್ಗೆ 500 ರೂಪಾಯಿ ಉಚಿತವಾಗಿ ಪಡೆದುಕೊಳ್ಳಬಹುದು ನೋಡಿ. ಅದು ಹೇಗೆ ಅಂತಂದರೆ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ನೀವು ಅಕೌಂಟ್ ಓಪನ್ ಮಾಡಬೇಕಾಗುತ್ತೆ ನೋಡಿ. ನೀವು ಯಾವ ಥರ ಅಕೌಂಟ್ ಓಪನ್ ಮಾಡ್ತೀರ ನೋಡಿ, ಫಸ್ಟ್ ನಿಮ್ಮ ಅಕೌಂಟನ್ನು ನೀವು ಕ್ರಿಯೇಟ್ ಮಾಡಬೇಕಾಗುತ್ತೆ. ಕ್ರಿಯೇಟ್ ಆದ ನಂತರ ಲಿಂಕ್ ಇರುತ್ತೆ ನೋಡಿ, ಲಿಂಕ್ ಆ್ಯಕ್ಟಿವೇಟ್ ಮಾಡ್ಕೊಂಡು ಬಂದ್ಬಿಟ್ಟು ನೀವು ನಿಮ್ಮ ಲಿಂಕನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಆ ಲಿಂಕಿಂದ ನೀವು ಹೇಗೆ ಅಕೌಂಟ್ ಓಪನ್ ಮಾಡಿರ್ತಾರೆ ನೋಡಿ, ಅದೇ ಥರ ಅವರು ಸತ ಅಕೌಂಟ್ ಓಪನ್ ಮಾಡಿದರೆ ನಿಮಗೆ ಮಾಡಿದ ನಂತರ 24ರಿಂದ 48, ಒಂದು ದಿನದಿಂದ 1ರಿಂದ 2 ದಿನದ ಒಳಗೆ ಬಂದ್ಬಿಟ್ಟು ನಿಮಗೆ ವೋಚರು ರಿಸೀವ್ ಆಗುತ್ತೆ ನೋಡಿ. ಅದು ನಾರ್ಮಲ್ ಮೆಸೇಜ್ ಆ್ಯಂಡ್ ಜಿಮೇಲ್ ಮೂಲಕ ರಿಸೀವ್ ಆಗುತ್ತೆ. ಅದು ಹೇಗೆ ಕ್ಲೈಮ್ ಮಾಡೋದು ಅಂತಂದು ಆಲ್ರೆಡಿ ವೀಡಿಯೋನೂ ಇದೆ ನೋಡಿ. ಅದನ್ನು ಬೇಕಾದ್ರೆ ನಿಮಗೆ ಬಂದು ನನ್ನ ಯೂಟ್ಯೂಬ್ ಚಾನಲ್ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಈ ಅಪ್ಲಿಕೇಶನ್ ಪ್ರತಿ ಆಹ್ವಾನಕ್ಕೆ 500 ರೂಪಾಯಿ ಅಂತ ಉಚಿತವಾಗಿ ಪಡೆದುಕೊಳ್ಳೋದನ್ನು ನೋಡಿ. ನೀವು ಈ ಅಪ್ಲಿಕೇಶನಲ್ಲಿ ಅರ್ನಿಂಗ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಅಪ್ಲಿಕೇಶನ್ ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಅಕೌಂಟ್ ಓಪನ್ ವಿಡಿಯೋ ಲಿಂಕ್ ಸಹ ಡಿಸ್ಕ್ರಿಪ್ಷನ್ ಇರುತ್ತೆ ನೋಡಿ. ಲಿಂಕ್ ಕ್ಲಿಕ್ ಮಾಡ್ಕೊಂಡು ಅಕೌಂಟ್ ಓಪನ್ ಮಾಡೋದು ಹೇಗೆ ಅಂತ ತಿಳ್ಕೊಂಡು ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಲಿಂಕ್ ಮೂಲಕ ನೀವು ಅಕೌಂಟ್ ಓಪನ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ.
ನೋಡಿ, ನೀವು ಅಪ್ಲಿಕೇಶನಲ್ಲಿ ಯಾವುದೇ ಇನ್ವೆಸ್ಟ್ಮೆಂಟ್ ಮಾಡೋದು ಅವಶ್ಯಕತೆ ಇಲ್ಲದೆ ಈ ಅಪ್ಲಿಕೇಶನಲ್ಲಿ ನೀವು ಬೇಕಾದಷ್ಟು ಅರ್ನಿಂಗ್ಸ್ ಮಾಡ್ಕೋಬೋದು ಅಂತ ಹೇಳ್ತೀನಿ. ನೋಡಿ, ಲೈಫ್ ಟೈಮ್ ಅರ್ನಿಂಗ್ ಇರುತ್ತೆ, ನಿಮ್ಗೆ ಎನಿ ಟೈಮ್ ಬೇಕಾದಷ್ಟು ಅರ್ನಿಂಗ್ಸ್ ಮಾಡ್ಕೋಬೋದು. ನೋಡಿ, ಅಪ್ಲಿಕೇಶನ್ ಚೆನ್ನಾಗಿದೆ. ಈ ಅಪ್ಲಿಕೇಶನ್ ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಳ್ಳಿ, ಅಕೌಂಟ್ ಓಪನ್ ಮಾಡ್ಕೊಂಡು ಅರ್ನಿಂಗ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನೋಡಿ, ಹಾಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡೋದು ಮರಿಬೇಡಿ.